ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿದಃ ಸಜ್ಜನಾನಾಂ ನಿಖಿಲಗುಣಗಣಾರ್ಣೋ ನಿತ್ಯನಿರ್ಮುಕ್ತದೋಷಃ ಸರಸಿಜನಯನೋಽಸೌ ಶ್ರೀಪತಿರ್ಮಾನದೋ ನಃ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ವಿದ್ಯಾಪೀಠ ವಿಧಾತಾರಂ ವಿದ್ಯಾವಾರಿಧಿ ಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ಸ್ಮೃತಿಕೀರ್ತನ ಪ್ರಣತಿಭಿರ್ವಿಮುಕ್ತಯೇ. ಶ್ರೀಮದಾಚಾರ್ಯರ ಸ್ಮರಣೆ, ಅವರ ಮಹಿಮೆಗಳನ್ನು ಕೀರ್ತನ ಕೊಂಡಾಡುವುದು, ಪ್ರಣತಿ ಅವರಿಗೆ ನಮಸ್ಕಾರವನ್ನು ಮಾಡೋದು ಯಾವ ಕಾರಣಕ್ಕೆ ಅಂತಂದರೆ ವಿಮುಕ್ತಯೇ, ಮೋಕ್ಷಕ್ಕಾಗಿ. ನಾರಾಯಣ ಪಂಡಿತಾಚಾರ್ಯರಿಗೆ ಯಾರೋ ಕೇಳ್ತಾರೆ, ಶ್ರೀಮದಾಚಾರ್ಯರು ವಾಯುದೇವರು ಕೂತರು, ನಿಂತರು, ಎದ್ರು, ಓಡಾಡಿದರು, ಇವು ಕಥೆಗಳನ್ನು ಹೇಳ್ತೀರಿ, ಏನಿದರಿಂದ ಭಾಳ ಲಾಭವಿದೆ ಅಂತ ಕೇಳಿದಾಗ ಸುಂದರವಾದ ಮಾತನ್ನು ಹೇಳ್ತಾರೆ. ಗಮನಾಸನ ಸಂಕಥಾದಿ ಲೀಲಾಹ ಸ್ಮೃತಿ ಮಾತ್ರೇಣ ಭವಾಪವರ್ಗದಾತ್ರೀ. ಬೇರೆ ಏನು ಬೇಡ, ಶ್ರೀಮದಾಚಾರ್ಯರು ಇಲ್ಲಿಂದ ಅಲ್ಲಿ ಹೋದರು, ಶ್ರೀಮದಾಚಾರ್ಯರು ಬಂದು ಕುಳಿತುಕೊಂಡ್ರು, ಶ್ರೀಮದಾಚಾರ್ಯರು ಏನೋ ವಾಕ್ಯಾರ್ಥ ಮಾಡ್ತಾ ಇದ್ದರು. ಇವುಗಳನ್ನು ಕೇಳುವುದರಿಂದಲೇನೆ ಏನು ಸಿಗತ್ತೆ ಅಂತಂದ್ರೆ ಭವಾಪವರ್ಗದಾತ್ರೀಹಿ, ಸಂಸಾರವನ್ನು ನಾಶ ಮಾಡಿ ಅಪವರ್ಗ ಮೋಕ್ಷವನ್ನು ಕೊಡುವಂತಹದ್ದು ಎಂಬುದಾಗಿ ನಮ್ಮ ಶಾಸ್ತ್ರ ಶ್ರೀಮದಾಚಾರ್ಯರ ಮಹಿಮೆ ಅಷ್ಟು ದಿವ್ಯವಾಗಿದೆ. ಈಗ ನಮ್ಮ ರಾಮಭದ್ರವರು ಒಂದು ಮಾತು ಹೇಳಿದರು, ಬಿಂಬ ಪ್ರತಿಬಿಂಬ ಭಾವ ಅಂತ. ಅದನ್ನು ಹೇಗೆ ತಿಳಿದುಕೊಳ್ಳಬಹುದು? ಶ್ರೀಮದಾಚಾರ್ಯರಿಗೂ ನನಗೂ ಏನು ಸಂಬಂಧ? ನಾನು ಸ್ವಾರ್ಥಿ, ಇದರಿಂದ ನನಗೇನು ಲಾಭ? ಯಾಕಂದ್ರೆ ಈಗೆಲ್ಲ ಕಮರ್ಷಿಯಲ್, ಏನು ಮಾಡಿದ್ರು ನನಗೇನು ಲಾಭವಿದೆ ಅಂತ ನಾನು ವಿಚಾರವನ್ನು ಮಾಡ್ತೇನೆ. ಹಾಗಾಗಿ ಇದರಿಂದ ಏನು ಲಾಭ ಅಂತ ಕೇಳಿದಾಗ ಉಪನಿಷತ್ತಿನಲ್ಲಿ ಒಂದು ಮಾತು ಬರ್ತದೆ, ಏ ಏ ಗುಣಾನ್ ವಿಜಾನಂತಿ ವಾಯೋಸ್ತಾಂತಾನ್ ಆವಿಶನ್ ಮರುತ. ವಾಯುದೇವರ ದೇವರ ಯಾವೆಲ್ಲ ಗುಣಗಳನ್ನು ನಾವು ತಿಳಿತಾ ಹೋಗ್ತೇವೆ, ಆ ಗುಣಗಳಿಂದ ವಾಯುದೇವರು ನಮ್ಮಲ್ಲಿ ಪ್ರವೇಶವನ್ನು ಮಾಡ್ತಾರೆ.
ಒಬ್ಬ ಆಲಸಿ ಹುಡುಗ ಇರ್ತಾನೆ, ನಾಲ್ಕು ಜನರ ಮುಂದೆ ಕರೆದು ಅವನ ಬೆನ್ನ ಮೇಲೆ ಕೈಯಾಡಿಸಿ ಎಷ್ಟು ಕೆಲಸ ಮಾಡ್ತಾನೆ ಗೊತ್ತಾ ಅಂತ ನಾವು ಹೇಳಿದರೆ ಅವನಿಗೆ ನಿತ್ಯ ಮಾಡೋದಲ್ಲ ಭಾರೀ ಉತ್ಸಾಹ ಬರುತ್ತೆ. ಅವನು ಎರಡು ಕೆಲಸ ಎರಡು ಪಟ್ಟು ಹೆಚ್ಚು ಕೆಲಸ ಮಾಡ್ತಾನೆ. ಯಾಕೆಂದರೆ ಜಗತ್ತಿನೊಳಗೆ ನನ್ನ ಗುಣ ಗುರುತಿಸುವವರೇ ಯಾರಿಲ್ಲ. ಅಂತಹದ್ರೊಳಗೆ ಇವನು ಇಷ್ಟು ಜನರ ಮುಂದೆ ನನ್ನ ಗುಣ ಗುರುತಿಸಿದಾನೆ ಅಂದಮೇಲೆ ಆ ಗುಣವನ್ನು ಉಳಿಸಿಕೊಳ್ಳಬೇಕು ಅಂತ ಹೆಣಗಾಡ್ತಾನೆ. ಹೀಗಿರುವಾಗ ಮನುಷ್ಯರ ಸ್ವಭಾವನೇ ಹೀಗಿರುವಾಗ ದೇವತೆಗಳಲ್ಲಿ ನಾವೇನಾದರೂ ಗುಣಗಳನ್ನು ಗುಡಿಸ್ ಗುರುತಿಸಿದರೆ ಆ ಗುಣಗಳು ಅವರಲ್ಲಿ ಉಳಿದೇ ಉಳಿಯುತ್ತೆ. ಆದರೆ ಆ ಗುಣಗಳಿಂದ ನಮ್ಮಲ್ಲೇ ಪ್ರವೇಶವನ್ನು ಮಾಡ್ತಾರೆ. ಹೇಗೆ ಅಂತಂದರೆ, ನಮಗೊಂದು ಗೊತ್ತು, ದೇವರು ಮುಖ್ಯ ಪ್ರಾಣ ಬಿಂಬ, ನಾನು ಪ್ರತಿಬಿಂಬ ಅಂತ. ಅಷ್ಟೇ ಅಲ್ಲ, ದೇವರ ಗುಣಗಳು ಮುಖ್ಯ ಪ್ರಾಣ ದೇವರ ಗುಣಗಳು ಬಿಂಬ, ನಮ್ಮ ಗುಣಗಳು ಪ್ರತಿಬಿಂಬ. ಹಾಗಾಗಿ ಯಾವೆಲ್ಲ ಗುಣಗಳನ್ನು ದೇವರಲ್ಲಿ ವಾಯುದೇವರಲ್ಲಿ ನಾವು ತಿಳಿತಾ ಹೋಗ್ತೇವೆ, ಆ ಎಲ್ಲ ಗುಣಗಳಿಂದ ದೇವರು ವಾಯುದೇವರು ನಮ್ಮಲ್ಲಿ ಪ್ರವೇಶವನ್ನು ಮಾಡ್ತಾ ಹೋಗ್ತಾರೆ. ಹಾಗಾಗಿ ವಾಯುದೇವರ ಗುಣಗಳನ್ನು ತಿಳಿದುಕೊಳ್ಳೋದು ಇದು ಬಹಳ ಮುಖ್ಯವಾದದ್ದು. ಇವತ್ತಿನ ಈ ಕಾಲಕ್ಕೆ ಹೆಚ್ಚು ನಮ್ಮಿಂದ ತಪ್ಪು ಕೆಲಸಗಳು ಆಗತ್ತೆ. ಎಂಬತ್ತು ತೊಂಬತ್ತು ಪರ್ಸೆಂಟು ತೊಂಬತ್ತೈದು ತೊಂಬತ್ತೆಂಟು ಪರ್ಸೆಂಟು ದಿನನಿತ್ಯದ ಕಾರ್ಯಗಳಲ್ಲಿ ಕೆಟ್ಟ ಕೆಲಸಗಳೇ ಆಗತ್ತೆ. ಒಳ್ಳೆ ಕೆಲಸಗಳಾಗೋದು ಬಹಳ ಕ್ವಚಿತ್ತು. ಆ ಒಳ್ಳೆ ಕೆಲಸವೂ ಕೂಡ ಕಲಬೆರಕೆವಾಗಿ ಬಿಡ್ತದೆ. ಕೆಟ್ಟ ಕೆಲಸದಿಂದ ಅದು ಸೇರಿಕೊಂಡು ಹೋಗಿಬಿಟ್ಟಿರ್ತದೆ, ಏನೋ ಅಸ್ತವ್ಯಸ್ತವಾಗತ್ತೆ. ಹೀಗಿರುವಾಗ ನಾನು ಮಾಡಿದ ಎಲ್ಲ ಕಾರ್ಯಗಳು ಇದು ಒಳ್ಳೆ ಕಾರ್ಯವಾಗಬೇಕು. ಯಾಕೆ ಕೆಟ್ಟ ಕೆಲಸ ಮಾಡುವವ ದುಷ್ಟ, ಒಳ್ಳೆ ಕೆಲಸ ಮಾಡುವವ ಸದ್ಗುಣಿ ಸಜ್ಜನ. ಹಾಗಾಗಿ ಇವತ್ತು ನಾನು ಒಳ್ಳೆ ಕೆಲಸ ಮಾಡಬೇಕು, ಅದರಿಂದ ನಾನು ಸಜ್ಜನನಾಗಬೇಕು, ಅದರಿಂದ ನಾನು ಮೋಕ್ಷವನ್ನು ಪಡಿಬೇಕು. ಇದಕ್ಕೆ ಸರಳವಾದ ಈ ಗುಣಗುಣಿಭಾವದ ಚಿಂತನೆ ಏನು ಅಂತಂದರೆ, ಮುಖ್ಯ ಪ್ರಾಣದೇವರನ್ನು ನಿರ್ದೋಷ. ಮುಖ್ಯ ಪ್ರಾಣದೇವರಲ್ಲಿ ಯಾವ ದೋಷಗಳೂ ಇಲ್ಲ. ವಾಯುದೇವರಲ್ಲಿ ಇಲ್ಲ, ಹನುಮಂತನಲ್ಲಿ ಇಲ್ಲ, ಭೀಮನಲ್ಲಿ ಇಲ್ಲ, ನಮ್ಮ ಮಧ್ವಾಚಾರ್ಯರಲ್ಲೂ ಯಾವ ದೋಷಗಳಿಲ್ಲ ಎಂದು ತಿಳಿಯುವುದರಿಂದ ಆ ನಿರ್ದೋಷ ಎನ್ನುವ ಗುಣವೇನಿದೆ, ಅದ ಗುಣಕ್ಕೆ ಪ್ರತಿಬಿಂಬಭೂತವಾದ ಗುಣ ನಮ್ಮಲ್ಲಿ ಇದೆ. ಅದನ್ನು ಚೆನ್ನಾಗಿ ಅಭಿವ್ಯಕ್ತ ಮಾಡಿ ನಾ ದೋಷಿಗಳೇ ನಿಜ, ಆದರೆ ದೋಷಗಳು ಕಡಿಮೆಯಾಗುವ ಹಾಗೆ, ಕೆಟ್ಟ ಕೆಲಸಗಳು ಕಡಿಮೆ ಆಗುವ ಹಾಗೆ ನಮಗೆ ವ್ಯವಸ್ಥೆಯನ್ನು ಮಾಡ್ತಾರೆ. ಕೆಟ್ಟ ಕೆಲಸಗಳು ಆಗಲಿಕ್ಕೆ ಏನೆಲ್ಲ ಕಾರಣಗಳು? ಏನು ಕಾರಣಗಳು ಅಂತಂದರೆ, ಶ್ರೀಮದ್ ಆಚಾರ್ಯರನ್ನು ಕುರಿತು ಕೊಂಡಾಡುವಾಗ ನಾಲ್ಕು ಗುಣಗಳನ್ನು ಹೇಳ್ತಾರೆ. ಧರ್ಮೋ ಜ್ಞಾನಂಚ ವೈರಾಗ್ಯಂ ಐಶ್ವರ್ಯಂ ಚತುರಾತ್ಮಕಃ. ಧರ್ಮ, ವಿಜ್ಞಾನ, ವೈರಾಗ್ಯ, ಪರಮೈಶ್ವರ್ಯ ಶಾಲಿನಃ ಆನಂದ ತೀರ್ಥ ಭಗವತ್ ಪದಾನ್ ವಂದೇ ನಿರಂತರಂ ಎನ್ನುವ ಒಂದು ಶ್ಲೋಕದೊಳಗೆ ಬಹಳ ಸುಂದರವಾದ ನಾಲ್ಕು ಗುಣಗಳನ್ನು ಹೇಳ್ತಾರೆ. ಒಂದು ಧರ್ಮ, ಇನ್ನೊಂದು ವಿಜ್ಞಾನ, ಇನ್ನೊಂದು ವೈರಾಗ್ಯ, ಇನ್ನೊಂದು ಪರಮೈಶ್ವರ್ಯ.
ಇವತ್ತು ನಮ್ಮ ಪರಿಸ್ಥಿತಿ ಐಶ್ವರ್ಯವನ್ನು ಅವಲಂಬಿಸಿದ್ದೇವೆ. ಐಶ್ವರ್ಯವನ್ನೇ ಅವಲಂಬಿಸುವವರು ಯಾರು ಅಂತಂದ್ರೆ ಐತರೇಯ ಭಾಷೆಯಲ್ಲಿ ಶ್ರೀಮದ್ ಆಚಾರ್ಯರು ಹೇಳ್ತಾರೆ, ಅವರಿಗೆ ಈರಪಾದ ಅಂತ ಕರೀತಾರೆ. ಈರ ಅಂದ್ರೆ ಮುಖ್ಯ ಪ್ರಾಣದೇವರು, ಈರಪಾದ. ಈ ನಾಲ್ಕು ಪಾದಗಳಲ್ಲಿ ಐಶ್ವರ್ಯ ಒಂದು ಪಾದವನ್ನು ಅವಲಂಬಿಸಿದ್ದಕ್ಕಾಗಿ ಅವರು ಈರಪಾದರು. ಅವರು ಯಾರು? ರಾಕ್ಷಸರು, ದೈತ್ಯರು, ಕೇವಲ ಐಶ್ವರ್ಯವನ್ನೇ ಅವಲಂಬಿಸಿರುವರು. ಹಾಗಾಗಿ ಆ ದೈತ್ಯರ ಸ್ವಭಾವ ದ್ವೇಷ, ಅಸೂಯ, ಮಾತ್ಸರ್ಯ, ಇವು ದೈತ್ಯರ ಸ್ವಭಾವ. ಮಜಾ ಹೇಳಬೇಕು ಅಂತಂದ್ರೆ, ನಾವು ಕೇವಲ ಐಶ್ವರ್ಯವನ್ನು ಯಾರೂ ಅವಲಂಬಿಸಿದವರಲ್ಲ, ಧರ್ಮ, ಜ್ಞಾನ, ವೈರಾಗ್ಯವನ್ನು ನಮ್ಮ ಜ ಅವಲಂಬಿಸಿದವರೇ ನಾವು, ದೈತ್ಯರಲ್ಲ. ಆದರೆ ನಮ್ಮಿಂದ ದ್ವೇಷ್ಯನಾದವನು ವಿಷ್ಣು ಭಕ್ತನೇ ಆಗಿರ್ತಾನೆ. ಒಬ್ಬ ಇಸ್ಲಾಮಿಕ್ದವನು ನಮ್ಮಿಂದ ಬಯಸ್ಕೊಳ್ಳೋದಿಲ್ಲ, ಕ್ರಿಶ್ಚಿಯನ್ ನಮ್ಮಿಂದ ಬಯಸ್ಕೊಳ್ಳೋದಿಲ್ಲ, ಅಥವಾ ಲೆಫ್ಟ್ ಏನೋ ನಾಸ್ತಿಕರಿದ್ದಾರೆ ಅವರು ನಮ್ಮಿಂದ ಬಯಸ್ಕೊಳ್ಳೋದಿಲ್ಲ. ನಾವು ಒಬ್ಬ ವ್ಯಕ್ತಿಗೆ ಬೈದಿದ್ದೇವೆ ಅಂದ್ರೆ ಅವನು ವಿಷ್ಣು ಭಕ್ತನೇ ಆಗಿರ್ತಾನೆ. ತಂದೆ, ತಾಯಿ, ಬಂಧು, ಬಳಗ, ಅಣ್ಣ, ತಮ್ಮ, ವಿದ್ವಾಂಸ, ತತ್ವಜ್ಞಾನಿ, ಕೊನೆಗೆ ಯತಿ, ಅಲ್ಲಿವರೆಗೆ ಹೋಗಿ ಮುಟ್ಟತ್ತೆ. ನಾವು ಒಬ್ಬರ ಮೇಲೆ ಅಸೂಯೆ ಪಟ್ಟಿದ್ದೇವೆ ಅಂತಂದ್ರೆ ನಮ್ಮ ಸರ್ಕಲ್ನೊಳಗೆ ಅಸೂಯೆ ಪಟ್ಟಿರ್ತೇವೆ ಹೊರತು ಅಂಬಾನಿಯನ್ನು ನೋಡಿ ಅಸೂಯೆ ಪಟ್ಟುವುದಿಲ್ಲ ನಾವು. ಅಥವಾ ಇನ್ಯಾರೋ ಒಬ್ಬ ಫಿಲ್ಮ್ ಆ್ಯಕ್ಟರು ಅಥವಾ ಏನಂತಾರೆ ಕ್ರಿಕೆಟ್ ಪ್ಲೇಯರು ಅವ್ರು ನೋಡಿ ನಾವು ಅಸೂಯೆ ಪಡುವುದಿಲ್ಲ. ನಾವು ಅಸೂಯೆ ಪಟ್ಟಿದ್ದೇವೆ ಅಂತಂದರೆ ನಮ್ಮ ಜನರಲ್ಲೇ ಅಸೂಯೆ ಪಟ್ಟಿರ್ತೇವೆ. ನಮಗೆ ಮಾತ್ಸರ್ಯವಿದೆ ಅಂದರೆ ನಮ್ಮಲ್ಲೇ ಮಾತ್ಸರ್ಯವಿರ್ತದೆ. ಈ ಎಲ್ಲ ಸ್ವಭಾವಗಳೇನಿವೆ, ಐಶ್ವರ್ಯ, ಈರಪಾದ, ಇದನ್ನು ಬಿಟ್ಟು ನಾವು ಮೂರು ಧರ್ಮಗಳನ್ನು ಆಶ್ರಯಿಸಿಕೊಂಡು ನಾಲ್ಕೂ ಪಾದಗಳು ಆಯಿತು ಅಂತಾದರೆ ತಪ್ಪುಗಳೇ ಆಗುವುದಿಲ್ಲ. ಹಾಗಾಗಿ ಮುಖ್ಯ ಪ್ರಾಣದೇವರು ನಿರ್ದುಷ್ಟರು. ಯಾಕೆ ತಪ್ಪು ಎಲ್ಲಿ ಆಗತ್ತೆ? ಅಧಾರ್ಮಿಕ ತಪ್ಪುಗಳನ್ನು ಮಾಡ್ತಾನೆ. ತಪ್ಪುಗಳನ್ನು ಮಾಡುವವನೇ ಫಸ್ಟ್ ಆಪ್ಷನ್ ಅಧಾರ್ಮಿಕನಿಗೆ. ನಮ್ಮ ಮುಖ್ಯ ಪ್ರಾಣದೇವರೆಂಥವರು ಧರ್ಮ ಸ್ವರೂಪರು, ಧರ್ಮ. ಹಾಗಾಗಿ ಎಲ್ಲೆಲ್ಲಿ ಧರ್ಮವಿದೆ ಅಲ್ಲಿ ತಪ್ಪುಗಳು ಆಗುವುದೇ ಇಲ್ಲ. Madhwa Navami Utsava ರೂಪವಾದ ದೊಡ್ಡದಾದ ಧರ್ಮದಲ್ಲಿ ನಾವೆಲ್ಲರೂ ಇಲ್ಲಿ ಭಾಗವಹಿಸಿದ್ದಕ್ಕಾಗಿ ಏನೋ ಮನೆಯಲ್ಲಿ ಆಗುವ ಅನೇಕ ತಪ್ಪುಗಳಿಂದ ನಾವು ಬಚಾವಾಗಿ ಇಲ್ಲಿ ಸಾಧನೆಯಲ್ಲಿ ತೊಡಗಿಕೊಂಡಿದ್ದೇವೆ. ಸಂಧ್ಯಾವಂದನಕ್ಕೆ ಕುಳಿತುಕೊಂಡಿತ್ತು, ತಪ್ಪು ಆಗಲಿಲ್ಲ. ದೇವರ ಪೂಜೆಗೆ ಕುಳಿತುಕೊಂಡಿದ್ದೆವು, ತಪ್ಪಾಗಲಿಲ್ಲ. ಪಾರಾಯಣಕ್ಕೆ ಕುಳಿತುಕೊಂಡಿತ್ತು, ತಪ್ಪಾಗಲಿಲ್ಲ. ಹೀಗೆ ಯಾವುದೇ ಒಂದು ಧರ್ಮದೊಳಗೆ ನಾವು ತೊಡಗಿದಾಗ ನಮ್ಮಿಂದ ತಪ್ಪಾಗೋದಿಲ್ಲ. ಇದು ಮೊದಲನೇದು. ಇನ್ನು ತಪ್ಪಿನಿಂದ ಇಂತಿಂಥ ಪಾಪಗಳು ಬರುತ್ತೆ, ಇಂತಿಂಥ ಅನರ್ಥವಾಗತ್ತೆ ಎನ್ನುವ ಜ್ಞಾನ ಯಾರಿಗಿದೆ ಅವನಿಂದ ತಪ್ಪಾಗುವುದಿಲ್ಲ. ಎರಡನೇದು, ಇವತ್ತು ಹೋಳಿಗೆ ಮಾಡಿದ್ರು ಚೆಂದಾಗಿ ತಗೋತೇವೆ, ಪಕ್ಕದಲ್ಲೇ ಇದ್ದವನು ಯಾರಾದರೂ ಡಾಕ್ಟರ್ ಎಬ್ಬಿಸಿ ನಿಂದು ನಲವತ್ತೈದು ದಾಟಿತು, ಐವತ್ತು ದಾಟಿತು, ಹುಷಾರ್, ಎಚ್ಚರಿಕೆ ಅಂತ ಏನಾದರೂ ಒಂದು ನಾಲೆಜ್, ಜ್ಞಾನ ಕೊಟ್ಟ ಅಂತಂದರೆ ಆ ಹೋಳಿಗೆ ಅಲ್ಲಿ ಬರೋದ್ರಾಗೆ ನಮ್ಮ ಲೈನಿಗೆ ಬರಬೇಡಪ್ಪ ಅಂತೇವೆ. ಯಾಕೆ? ಜ್ಞಾನ ಬಂತು, ಸಿಹಿ ತಿನ್ನಬಾರ್ದಪ್ಪ ಅಂತ ಹೇಳಿ ತಪ್ಪಿನಿಂದ ದೂರ ಆಗತ್ತೆ. ಮುಖ್ಯ ಪ್ರಾಣದೇವರಲ್ಲಿ ಅನಂತವಾದ ಜ್ಞಾನವಿದೆ.
ಶತಕೋಟಯ ಪಂಚರಾತ್ರಂ, ನೂರು ಕೋಟಿ ಶ್ಲೋಕಾತ್ಮಕವಾದ ಪಂಚರಾತ್ರ, ನೂರು ಕೋಟಿ ಶ್ಲೋಕಾತ್ಮಕವಾದ ರಾಮಾಯಣ, ಐದು ನೂರು ಕೋಟಿ ಶ್ಲೋಕಾತ್ಮಕವಾಗಿರ್ತಕ್ಕಂತಹ ಏನಂತಾರೆ ಪುರಾಣಗಳು, ಅದಲ್ಲದೆ ಮಹಾಭಾರತ, ಅನಂತವಾದ ವೇದ, ಇಷ್ಟೆಲ್ಲದರ ಅಪರಿಮಿತವಾದ ಜ್ಞಾನವಿರೋದ್ರಿಂದಾಗಿ ಅವರಲ್ಲಿ ತಪ್ಪೇ ಆಗುವುದಿಲ್ಲ, ತಪ್ಪೇ ಆಗುವುದಿಲ್ಲ. ಹಾಗಾಗಿ ಎಲ್ಲಿ ಜ್ಞಾನವಿದೆ ಅಲ್ಲಿ ತಪ್ಪಾಗುವುದಕ್ಕೆ ಆಸ್ಪದವಿಲ್ಲ. ಧರ್ಮವಿದ್ದಲ್ಲಿ ತಪ್ಪಾಗುವುದಿಲ್ಲ, ಜ್ಞಾನವಿರುವಲ್ಲಿ ತಪ್ಪಾಗುವುದಿಲ್ಲ. ಎರಡನೇದ್ದು. ಇನ್ನು ಮೂರನೇದ್ದು ತಪ್ಪಾಗುವುದು ಎಲ್ಲಿ ಅಂತಂದರೆ ಕಾಮನೆಗಳು ಇರುವಲ್ಲಿ. ವೈರಾಗ್ಯವಿತ್ತು ಅಂತಾದರೆ ಅಲ್ಲಿ ತಪ್ಪಾಗಲಿಕ್ಕೆ ಆಸ್ಪದವೇ ಇಲ್ಲ. ಹಾಗಾಗಿ ಎಷ್ಟು ನಾವೆಲ್ಲ ತುಂಬ ವಿರಕ್ತರು, ಬಹಳ ವಿರಕ್ತರು. ಅಂತೆಯೇ ಮೂರು ದಿನ ಅಲ್ಲಿ ಮನೆ ಏನಾದರೂ ಆಗಲಿ, ಏನು ಬೇಕಾದ್ದಾಗಲಿ, ಕಳ್ಳರು ಬರ್ತಾರೋ ಕಾಕರು ಏ ಏನು ಬೇಕಾದ್ದಾಗಲಿ ಎಲ್ಲ ಜಾಡಿಸಿ ಒದ್ದು ಕೀಲಿ ಹಾಕಿ ಮೈ ಮರ್ತಿ ಯಾಕೆ ಬಂದಿದ್ದು ಅಂತಂದರೆ ಅಷ್ಟು ವೈರಾಗ್ಯವಿದೆ. ಹಾಗಾಗಿ ಆ ವೈರಾಗ್ಯವಿತ್ತು ಅಂತಾಗಿದ್ದರೆ ಅಲ್ಲಿ ತಪ್ಪು ಘಟಿಸುವುದಕ್ಕೆ ಬಹಳ ಆಸ್ಪದ ಕಡಿಮೆ ಇರುತ್ತೆ. ಆದ್ದರಿಂದಾಗಿ ವೈರಾಗ್ಯ ಸ್ವರೂಪರಾಗಿದ್ದಾರೆ ಮುಖ್ಯ ಪ್ರಾಣದೇವರು, ಅಲ್ಲಿ ತಪ್ಪಾಗುವುದಿಲ್ಲ. ಇನ್ನು ಕೊನೆಯದು ಐಶ್ವರ್ಯ. ಐಶ್ವರ್ಯ ಅಂತಂದರೆ ಸಾಮಾನ್ಯವಾಗಿ ನಮ್ಮ ತಿಳುವಳಿಕೆ ಹಣ, ಬಂಗಾರ, ಭೂಮಿ, ಬೆಳ್ಳಿ, ಬಂಗಾರ, ಒಟ್ಟಾರೆ ಇತ್ಯಾದಿಯಾದ ಐಶ್ವರ್ಯ ಅನ್ನೋದೇ ನಮ್ಮ ಕಲ್ಪನೆಯಲ್ಲಿದೆ. ಶ್ರೀಮದ್ ಆಚಾರ್ಯ ಅದನ್ನು ಸ್ವಲ್ಪ ಬದಲು ಮಾಡ್ತಾರೆ. ದೇವರಿಗೆ ಈಶ್ವರ ಅಂತ ಕರಿತೇವೆ. ಯಾಕೆ ಈಶ್ವರ? ಒಡೆಯ. ಕನ್ನಡದೊಳಗೆ ಈಶ್ವರ ಅಂದರೆ ಒಡೆಯ ಅಂತ ಅರ್ಥ. ಒಡೆಯನಲ್ಲಿ ಇರುವ ಧರ್ಮವೇನಿದೆ ಅದಕ್ಕೆ ಒಡೆತನ ಅಂತ ಕರಿತೇವೆ. ಒಡೆಯ ಈಶ್ವರ, ಒಡೆಯನಲ್ಲಿ ಇರುವ ಧರ್ಮ ಒಡೆತನ. ಅಂದಮೇಲೆ ಈಗ ಒಡೆಯ ಯಾರು? ಈಶ್ವರ. ಆ ಈಶ್ವರನಲ್ಲಿರುವ ಒಂದು ವಿಶಿಷ್ಟವಾದ ಧರ್ಮಕ್ಕೆ ಏನಂತ ಕರಿತೇವೆ? ಐಶ್ವರ್ಯ ಅಂತ ಕರಿತೇವೆ. ಏನು ಐಶ್ವರ್ಯ ಅಂತಂದ್ರೆ ಒಡೆತನ. ಇಷ್ಟು ಅದ್ಭುತವಾದ ಒಡೆತನ ಅಂತಂದ್ರೆ, ನನಗೆ ಈ ಮೊಬೈಲ್ ಮೇಲೆ ಒಡೆತನವಿದೆ, ಯಾಕೆ ನನ್ನ ಮೊಬೈಲ್ ಇದೆ. ಎಷ್ಟರ ಮಟ್ಟಿಗೆ ಅದ ಇದನ್ನು ಅಪ್ಪಳಿಸ್ಲಿಕ್ಕೆ ಸಾಧ್ಯವಾ? ಇಲ್ಲ. ಅಂದ್ರೆ ಒಡೆತನ ಒಂದು ಸೀಮಿತವಾಯಿತು. ಕದಾಚಿತ್ ನಾನು ಸಿಟ್ಟಿಗೆ ಬಂದು ಇದನ್ನು ನೆಲಕ್ಕೆ ಅಪ್ಪಳಿಸಿದೆ, ಇದನ್ನು ಸರಿ ಮಾಡ್ಲಿಕ್ಕೆ ಸಾಧ್ಯವಾ? ಇಲ್ಲ. ಅಂದಮೇಲೆ ಒಡೆತನ ಇಲ್ಲವೇ ಇಲ್ಲ. ನಮ್ಮ ದೇವರಿಗೆ, ನಮ್ಮ ಮುಖ್ಯ ಪ್ರಾಣದೇವರಿಗೆ ಎಂಥ ಒಡೆತನವಿದೆ ಅಂದರೆ ಇಡೀ ಜಗತ್ತನ್ನು ನಾಶ ಮಾಡಿ ಹಾಕ್ತಾನೆ, ಮರುಕ್ಷಣಕ್ಕೆ ಇಡೀ ಜಗ ಅದೇ ಜಗತ್ತನ್ನೇ ನಿರ್ಮಾಣವನ್ನು ಮಾಡುವ ದಿವ್ಯವಾದ ಸಾಮರ್ಥ್ಯವಿದೆ ಭಗವಂತನಿಗೆ, ವಾಯುದೇವರಿಗೆ. ಆದ್ದರಿಂದಾಗಿ ನಿಜವಾಗಿಯೂ ಅವರು ಐಶ್ವರ್ಯವಂತರು, ಒಡೆತನರು. ಇಡೀ ಐಶ್ವರ್ಯ ಎನ್ನುವ ಧಾತುವಿನಿಂದ ಇತ್ಯಾದಿಯಾಗಿ ನಿರ್ಮಾಣವಾಗುತ್ತೆ. ಇರಲಿ, ಈಗ ನಮಗೆ ಬೇಕಾಗಿದ್ದೇನು ಅಂತಂದರೆ ಆ ಒಡೆತನ ತಪ್ಪುಗಳು ಆಗೋದು ಎಲ್ಲಿ? ಇಂದ್ರಿಯಗಳಿಂದಲೇ ತಪ್ಪಾಗೋದು. ಇಂದ್ರಿಯಗಳು ಕೊನೆ ತನಕನೂ ತಿನ್ಬೇಕು ತಿನ್ಬೇಕು ತಿನ್ಬೇಕು, ನೋಡಬೇಕು, ಮಾತಾಡಬೇಕು ಅನ್ನೋ ತುಂಬ ಅಪೇಕ್ಷೆ.
ದುಡಿಯೋನು ಶರೀರ ಮಾತ್ರ. ಯಾಕೆ ಅಂತಂದ್ರೆ ಆ ಇಂದ್ರಿಯಗಳ ಮೇಲೆ ಒಡೆತನ ಇಲ್ಲದೆ ಇರೋದರಿಂದ ನಮಗೆ ಅದನ್ನು ನೋಡ್ಬೇಕನ್ಸತ್ತೆ, ಇನ್ನೊಂದು ಕೇಳಬೇಕನ್ಸತ್ತೆ, ಇನ್ನೊಂದು ಮಾಡ್ಬೇಕನ್ಸತ್ತೆ. ಈ ಎಲ್ಲ ತಪ್ಪುಗಳು ಮಾಡಬೇಕು ಅಂತ ಅನಿಸುವುದು ಇಂದ್ರಿಯಗಳ ಮೇಲೆ ಒಡೆತನ ಇಲ್ಲದೆ ಇರೋಣದ್ರಿಂದ. ಈ ಮುಖ್ಯ ಪ್ರಾಣದೇವರಿಗೆ ಏನಾಯ್ತು ಅಂತಂದ್ರೆ ಆ ಹನ್ನೊಂದು ಇಂದ್ರಿಯಗಳ ಮೇಲೂ ಕೂಡ ದಿವ್ಯವಾದ ಒಡೆತನವಿರೋದರಿಂದಾಗಿ ಅವ್ರು ಹೇಗ್ ಬೇಕು, ನಾ ದೇವ್ರು ನೋಡ್ಬೇಕು, ದೇವ್ರು ನೋಡ್ತೇನೆ, ದೇವ್ರ ಕತೆ ಕೇಳಬೇಕು, ದೇವ್ರ ಕತೆ ಕೇಳ್ತೇನೆ, ದೇವರ ಬಗ್ಗೆ ಚಿಂತನೆ ಮಾಡಬೇಕು, ದೇವರ ಬಗ್ಗೆ ಚಿಂತನೆ ಮಾಡ್ತೇನೆ, ದೇವ್ರು ಏನು ಹೇಳಿದ್ದಾರೆ ಅದನ್ನು ಕೇಳಬೇಕು, ಅದನ್ನೇ ಕೇಳ್ತೇನೆ. ಹೀಗೆ ಅವರ ಒಂದು ಒಡೆತನ ಇಂದ್ರಿಯಗಳ ಮೇಲೆ ಒಂದು ಕಂಟ್ರೋಲ್ ಇರುವುದರಿಂದಾಗಿ ಅವರಿಂದ ತಪ್ಪೇ ಘಟಿಸುವುದಿಲ್ಲ. ಅಂದ್ರೆ ಧರ್ಮವಿದೆ, ತಪ್ಪು ಮಾಡುವುದಿಲ್ಲ, ವಿಜ್ಞಾನವಿದೆ, ತಪ್ಪು ಮಾಡುವುದಿಲ್ಲ, ವೈರಾಗ್ಯವಿದೆ, ತಪ್ಪಾಗುವುದಿಲ್ಲ, ಜೊತೆಗೆ ದಿವ್ಯವಾದ ಒಡೆತನವಿದೆ, ಆದ್ದರಿಂದಾಗಿ ತಪ್ಪಾಗುವುದಿಲ್ಲ. ಈ ನಾಲ್ಕು ಗುಣಗಳು, ಪ್ರಧಾನವಾದ ನಾಲ್ಕು ಗುಣಗಳು ಮುಖ್ಯ ಪ್ರಾಣದೇವರಲ್ಲಿ ಇರೋದರಿಂದಾಗಿ ಮುಖ್ಯ ಪ್ರಾಣದೇವರು ಏನಾಗಿದ್ದಾರೆ? ದೋಷ ದೂರರು, ನಿರ್ದುಷ್ಟರು. ಹೀಗಿರುವಾಗ ಮುಖ್ಯ ಪ್ರಾಣದೇವರಿಗೆ ನಾವು ನಮಸ್ಕಾರ ಮಾಡುವಂತ, ಹೇ ನಿರ್ದುಷ್ಟ, ಹೇ ದೋಷ ದೂರ, ನಿನಗೆ ಅನಂತ ಪ್ರಣಾಮಗಳು. ಎಷ್ಟು ದೋಷಗಳು? ಇನ್ನೊಂದು ಎರಡು ನಿಮಿಷ. ಕೂಸು ಗರ್ಭದಿಂದ ಹುಟ್ಟಬೇಕು, ಎಷ್ಟು ಕಷ್ಟಗಳಿವೆ. ಒಂದು ಕೂಸು ಹುಟ್ಟುವಾಗ ಎಷ್ಟು ಕಷ್ಟಗಳಿದೆ, ಆ ಕಷ್ಟಗಳು ಅನಂತ ಜೀವರಾಶಿಗಳು ಹುಟ್ಟುವಾಗ ಏನು ಕಷ್ಟಗಳಿವೆ ಅಲ್ಲ, ಆ ಯಾವ ಕಷ್ಟಗಳು ಮುಖ್ಯ ಪ್ರಾಣದೇವರಿಗೆ ಇಲ್ಲೇ ಇಲ್ಲ. ಕೂಸು ಬೆಳೀತಾ ಇರುವಾಗ ಎಷ್ಟು ಕಷ್ಟಗಳನ್ನು ಅನುಭವಿಸ್ತಾನಲ್ಲ, ಆ ಯಾವ ದೋಷಗಳು ಮುಖ್ಯ ಪ್ರಾಣದೇವರಲ್ಲಿಲ್ಲ. ವಯಸ್ಸಾದ ಮೇಲೆ ಏನೆಲ್ಲ ಅನಂತ ಜೀವರಾಶಿಗಳಿಂದ ಏನು ತಪ್ಪುಗಳಾಗತ್ತೆ, ಚಿಂತಾ, ಸಂತಾಪ, ದುಃಖ, ಕಷ್ಟಪಡ್ತಾನೆ, ಏನೆಲ್ಲ, ಅದು ಯಾವ ದೋಷಗಳು ಮುಖ್ಯ ಪ್ರಾಣದೇವರಿಲ್ಲ. ಒಂದು ವಯಸ್ಸಿಗೆ ಬಂದ ಮೇಲೆ ಬಿ ಪಿ, ಶುಗರ್ ಮೊದಲಾದ ರೋಗಗಳೇನಿವೆ, ಆ ಯಾವ ರೋಗಗಳೂ ಮುಖ್ಯ ಪ್ರಾಣದೇವರಲ್ಲಿ ಇಲ್ಲ. ಎಷ್ಟು ನನ್ನಲ್ಲಿರುವ ರೋಗ ಮುಖ್ಯ ಪ್ರಾಣದೇವರಲ್ಲಿ ಇರೋದು ಬೇಡ, ಇನ್ನೊಬ್ಬನಲ್ಲಿರುವ ರೋಗ ಮುಖ್ಯ ಪ್ರಾಣದೇವರಲ್ಲಿ ಇಲ್ಲಲ್ಲ. ಹಾ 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 ರುದ್ರದೇವರಿಂದ ಆರಂಭಿಸಿಕೊಂಡು ಕಲಿಪರ್ಯಂತ ಏನೆಲ್ಲ ಜೀವರಾಶಿಗಳಲ್ಲಿ ಸಮಸ್ಯೆಗಳಿವೆ, ಯಾವ ಸಮಸ್ಯೆಗಳೂ ಕೂಡ ಮುಖ್ಯ ಪ್ರಾಣದೇವರಲ್ಲಿ ಇಲ್ಲ. ಆ ಮಟ್ಟಕ್ಕೆ ನಿರ್ದುಷ್ಟರಾಗಿದ್ದಾರೆ ನಮ್ಮ ಮುಖ್ಯ ಪ್ರಾಣದೇವರು ಎಂಬುದಾಗಿ ಗಟ್ಟಿಯಾಗಿ ಚಿಂತನೆಯನ್ನು ಮಾಡಿ, ವ್ಯಾಪಕವಾಗಿ ಚಿಂತನೆಯನ್ನು ಮಾಡುವುದರಿಂದ ಆ ಮುಖ್ಯ ಪ್ರಾಣದೇವರು ನಮ್ಮಲ್ಲೂ ಕೂಡ ನಿರ್ದುಷ್ಟತೆಯನ್ನು ತಂದುಕೊಡ್ತಾರೆ. ಇದರಲ್ಲಿ ಯಾವ ಸಂಶಯವಿಲ್ಲ. ಯಾಕೆ ಅಂತಂದರೆ ಶ್ರೀಮದ್ ಆಚಾರ್ಯರೇ ಸ್ಪಷ್ಟವಾಗಿ ಹೇಳಿದ್ದಾರೆ, ಮುಖ್ಯ ಪ್ರಾಣದೇವರ ಯಾವ ಗುಣಗಳನ್ನು ಚಿಂತನೆ ಮಾಡ್ತೇವೋ ಆ ಗುಣಗಳಿಂದ ಮುಖ್ಯ ಪ್ರಾಣದೇವರು ನಮ್ಮಲ್ಲಿ ಪ್ರವೇಶವನ್ನು ಮಾಡ್ತಾರೆ. ಹಾಗಾಗಿ ಈ ಇವತ್ತು, ನಾಳೆ, ಮುಂದೆ ಎಂದೇ ಆಗಲಿ ಮುಖ್ಯ ಪ್ರಾಣದೇವರಿಗೆ ಅಭಿಷೇಕ ಮಾಡುವಾಗ, ಮುಖ್ಯ ಪ್ರಾಣದೇವರಿಗೆ ನಮಸ್ಕಾರ ಮಾಡುವಾಗ, ವಾಯುಸ್ತುತಿ ಮೊದಲಾದ ತತ್ವಗಳನ್ನು ಅವಲೋಕಿಸುವಾಗ ಒಂದೇ ಒಂದು ನಿರ್ದುಷ್ಟರಾದ ಮುಖ್ಯ ಪ್ರಾಣದೇವರಿಗೆ ಅನಂತ ಪ್ರಣಾಮಗಳು, ನಿರ್ದುಷ್ಟರಾದ ಮುಖ್ಯ ಪ್ರಾಣದೇವರಿಗೆ ಅನಂತ ಪ್ರಣಾಮಗಳು, ನಿರ್ದುಷ್ಟರಾದ ಮುಖ್ಯ ಪ್ರಾಣದೇವರಿಗೆ ಅನಂತ ಪ್ರಣಾಮಗಳು ಅಂತ ಸಲ್ಲಿಸ್ತಾ ಇದ್ದರೆ ನಾವು ನಿರ್ದುಷ್ಟರಾಗುವುದರೊಳಗೆ ಯಾವ ಸಂಶಯವೂ ಇಲ್ಲ ಎಂಬುದಾಗಿ ತಿಳಿಸ್ತಾ ನಾನು ಈ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣ ಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಸ್ಸಹರತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ನಮ. ಶ್ರೀಕೃಷ್ಣಾರ್ಪಣಮಸ್ತು.
ಆಚಾರ್ಯರು ವಿಶೇಷವಾಗಿ ಐತರೇಯದಲ್ಲಿ ಮತ್ತು.